ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನಿಮ್ಮ ರಶ್ಮಿ. ಇದು ದಾವಣಗೆರೆಯಲ್ಲಿದ್ದ ಎಕ್ಸಿಬಿಷನ್ ಫನ್ ಫೇರ್ಗೆ ಹೋಗಿದ್ವಿ. ಸೊ ಅದ್ರ ವ್ಲಾಗ್. ಆ್ಯಂಡ್ ನೀವೆಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಮಕ್ಕಳಿಬ್ಬರು, ಋತ್ವಿ, ಆರ್ವಿ ಆ್ಯಂಡ್ ನನ್ನ ಅಳಿಯ ವಿಶ್ರುತ್. ನಾವು ಇಲ್ಲಿ ದಾವಣಗೆರೆಯಲ್ಲಿದ್ದೀವಿ. ಸಮ್ಮರ್ ಇರೋದ್ರಿಂದ ನಾನು ದಾವಣಗೆರೆಗೆ ಬಂದಿದ್ದೆ. ಸೊ ಅಲ್ಲಿ ಎಕ್ಸಿಬಿಷನ್ ನಡೀತಾ ಇತ್ತು. ಎಂಟ್ರೆನ್ಸಿಂದ ಎಕ್ಸಿಬಿಷನ್ ವಾಸ್ ತುಂಬಾ ಚೆನ್ನಾಗಿತ್ತು. ಮಕ್ಕಳನ್ನ 100% ಕರ್ಕೊಂಡು ಹೋಗಬೇಕು. ಇಲ್ಲಿ ಥೀಮ್ ಕೂಡ ಚೆನ್ನಾಗಿ ಮಾಡಿದರು. ಅವತಾರ ಗೊಂಬೆಗಳು ಆ್ಯಂಡ್ ಅದು ಮ್ಯೂಸಿಕ್ಗಳೆಲ್ಲ ಹಾಗೇ ಇದ್ವು. ನೀವು ಆ ಮ್ಯೂಸಿಕ್ ನೋಡಿಬಿಟ್ಟು ಮಕ್ಕಳೆಲ್ಲ ತುಂಬ ಹೆದರ್ತಾಯಿದ್ರು. ಮೇಲ್ಗಡೆಯಿಂದ ನೀರೆಲ್ಲ ಸ್ಪ್ರಿಂಕಲ್ ಆಗ್ತಾಯಿತ್ತು ಆ್ಯಂಡ್ ಒಂಥರ ತುಂಬಾ ಮನೋರಂಜನವಾಗಿತ್ತು. ಆ್ಯಂಡ್ ಈ ಎಕ್ಸಿಬಿಷನ್ ಫೀಸ್ ಬಂದು 80 ರುಪೀಸು ಒಬ್ಬರಿಗೆ, ಆ್ಯಂಡ್ ಮಕ್ಕಳಿಗೆ ಚಾರ್ಜಸ್ ಇಲ್ಲ. ಆ್ಯಂಡ್ ಈ ಎಕ್ಸಿಬಿಷನ್ ನಾನು ಹೋಗಿದ್ದು ಸಂಡೇ ಅನಿಸುತ್ತೆ, ಸಂಡೇ ಹೋಗಿದ್ದು. ಎಕ್ಸಿಬಿಷನ್ ತುಂಬಾ ಚೆನ್ನಾಗಿತ್ತು. ಯಾರೆಲ್ಲ ದಾವಣಗೆರೆಯಲ್ಲಿದ್ದೀರಾ ಎಕ್ಸಿಬಿಷನ್ನ ಟ್ರೈ ಮಾಡಿ, ಮಕ್ಳಿಗೆ ಇಷ್ಟ ಆಗುತ್ತೆ ಈ ಥರ ಎಲ್ಲ ಆ್ಯಕ್ಟಿವಿಟೀಸು. ಈ ಥರವೆಲ್ಲ ಕರ್ಕೊಂಡೋದ್ರೆ ಅವ್ರಿಗೂ ಇದಿತ್ತು. ಪ್ರೇಡಿಯೇಟರ್ ಆಗಲಿ, ಅವತಾರ್ ಆಗಲಿ, ಇವೆಲ್ಲ ತುಂಬಾ ಚೆನ್ನಾಗಿತ್ತು. ಅವತಾರ್ ಗರ್ಲ್ ಅಂತೂ ಅಬ್ಬಾ, ಅವು ನನ್ನ ರಿಯಲ್ಲಾಗಿ ಇದ್ದಾರೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತದು. ಆ್ಯಂಡ್ ಎಕ್ಸಿಬಿಷನಲ್ಲಿ ತುಂಬ ಜನ ಬಂದಿದ್ದರು. ತುಂಬ ಜನ, ಆಲ್ಮೋಸ್ಟ್ ತುಂಬ ಜನ ಹೋಗ್ತಾ ಇದ್ದಾರೆ ಎಕ್ಸಿಬಿಷನ್ಗೆ. ಭಾಳ ಜನ ವೀಡಿಯೋಸ್ ಹಾಕಿದ್ದು ನಾನು ನೋಡಿದ್ದೆ. ಸೊ ನಾನು ಇಷ್ಟು ಇಲ್ಲೇ ಇದ್ದೀನಲ್ಲ ಹೋಗೋಣ ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ವಿ. ಸ್ವಲ್ಪ ಅಲ್ಲಿ ಇಲ್ಲಿ ಅಡ್ಡಾಡ್ತಾ ಇದ್ವಿ, ಹೋಗೋಕ್ಕಾಗಲಿಲ್ಲ. ಹಿಂಗಾಗಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಹೋದ್ವಿ. ಅಮ್ಮ, ನಾನು, ನಮ್ಮ ಅತ್ತಿಗೆ ಎಲ್ಲ ಹೋಗಿದ್ದು. ಆ್ಯಂಡ್ ಈ ಎಕ್ಸಿಬಿಷನ್ನ ಪ್ರತಿಯೊಬ್ಬರು ನೋಡಬೇಕು, ಯಾಕಂದರೆ ತುಂಬ ಕಲರ್ಫುಲ್ಲಾಗಿ ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆ್ಯಂಡ್ ಅದು ಒಳಗಡೆದು ಅದು ಇದು ಅವತಾರದ್ದು ಅದ್ರದ್ದೆಲ್ಲ ನೋಡಿದ್ಮೇಲೆ ಒಳಗಡೆ ಇಲ್ಲಿ ಈ ಥರ ಆ್ಯನಿಮಲ್ಸಿಂದಿತ್ತು. ಪೋಲಾರ್ ಬೇರ್, ಟೈಗರ್, ಆಮೇಲೆ ಬಫೆಲೋ, ಈ ಥರ ಇದು ಹಾರ್ಸು ಇವೆಲ್ಲ ಇದ್ವು. ಫಾಕ್ಸ್ ಡಾಗು ಇವೆಲ್ಲ ಇದ್ವು, ವುಲ್ಫು ಆ್ಯಂಡ್ ಎಲ್ಲ ಅವು ಮೂಮೆಂಟ್ ಆಗ್ತಾಯಿದ್ರೆ ನಮಗೊಂಥರ ಜುಮ್ ಅಂತಾಯಿತು ಮೈ. ಆ್ಯಂಡ್ ಮತ್ತೆ thank you, ಮತ್ತೆ ಬನ್ನಿ ಅನ್ನೋದು, ಮತ್ತೆ ಪುನಃ ಪುನಃ ಹೋಗಬೇಕು ಅನಿಸುತ್ತೆ, ಆ ಥರ ಇತ್ತು. ಮಕ್ಕಳು ಆ್ಯಸ್ ಯೂಶ್ವಲ್ ಗೇಮ್ಸ್ ಆಡೋಕ್ಕೆ ಇಷ್ಟಪಟ್ಟರು. ಸೊ ಅವ್ರಿಗೆ ಫಸ್ಟ್ ಗೇಮು ಅದು ಟ್ರೈನು. ಅಲ್ಲಿ ಪೇರೆಂಟ್ಸ್ ಕೂಡ ಅಲ್ಲೋ ಇತ್ತು. ಸೊ ನಾನು ಹತ್ತಿದ್ದೆ ಮಕ್ಕಳ ಜೊತೆ, ನಮ್ಮ ಅತ್ತಿಗೆನೂ ಹತ್ತಿದ್ರು. ಮಜಾ ಮಾಡಿದ್ವಿ ಟ್ರೈನಲ್ಲಿ ಹೋಗೋದು. ಆಮೇಲೆ ಇವೆಲ್ಲ ಗೇಮ್ಸು ಅವ್ರಿಗೆ ನೆನಪಿರುತ್ತೆ, ಇದ್ರ ಜೊತೆ ನಮಗೂ ಒಂದು ಮೆಮೊರಿ ಇರುತ್ತೆ. ಈ ರೀತಿ ವೀಡಿಯೋ ಮಾಡಿ ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಇದು ನನಗೊಂದು ಮೆಮೊರಿಯಾಗಿ ಉಳಿಯುತ್ತೆ, ಮಕ್ಕಳಿಗೂ ಕೂಡ. ನಾವಿರ್ತೀವೋ ಬಿಡ್ತೀವೋ, ಮೆಮೊರಿ ಯಾವಾಗಲೂ ಶಾಶ್ವತವಾಗಿರುತ್ತೆ ಅಂತಾರಲ್ಲ, ಆ ರೀತಿ.
ಇದು ಎಲ್ಲ ಆಲ್ಮೋಸ್ಟ್ ನನ್ನ ಮಕ್ಕಳು ಎಲ್ಲ ಗೇಮ್ಸು ಆಡಿದರು. ಛೋಟಾ ಭೀಮ್ ಆಡಿದರು. ನೆಕ್ಸ್ಟು ಋತ್ವಿ ಮತ್ತು ವಿಶ್ರುತ್ ಇಬ್ಬರು ಸೇರಿ ಛೋಟಾ ಗೇಮ್ ಆಡಿದರು. ಆಮೇಲೆ ನನ್ನ ಮಗಳು, ಸಣ್ಣ ಮಗಳು ಆ ಕಾಟನ್ ಕ್ಯಾಂಡಿ ತಿನ್ನಬೇಕು ಅಂತ ಹೋಗ್ತಾಯಿದ್ಲು. ಆದಷ್ಟು ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿ, ನಾನು ಹೊರಗಡೆ ಫುಡ್ನ ಅವಾಯ್ಡ್ ಮಾಡೋಕ್ಕೆ ಇದು ಮಾಡಿದ್ದು. ನಾವು ಮನೆಯಿಂದನೇ ನೀರೆಲ್ಲ ತೊಗೊಂಡೋದ್ವಿ. ಈ ವೆದರ್ ಬಿಸಿಲಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಮಕ್ಕಳಿಗೆ. ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದ್ರೂ ಆದಷ್ಟು ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿ. ನನ್ನ ಫೇವ್ರೆಟ್ ಗೇಮು ಯಾವಾಗಲೂ ನಾನು ಎಕ್ಸಿಬಿಷನಲ್ಲಿ ಫನ್ ಫೇರಲ್ಲಿ ಕಾಯೋದು ಒಂದೇ ಒಂದು ಬ್ರೇಕ್ ಡ್ಯಾನ್ಸ್, ನನ್ನ ಫೇವ್ರೆಟ್ ಇದು. ಎಲ್ಲ ವರ್ಷ ಮಿಸ್ ಮಾಡದೆ ನಾನು ಬಂದಾಗ, ದೀಪಾವಳಿ ಮತ್ತು ಈ ರೀತಿ ಸಮ್ಮರಿಗೆ ಬಂದಾಗ ನಾನು ಒಬ್ಬಳೇ ಹೋಗಿ ಆಡೋದು. ಮನೇಲಿ ಯಾರೂ ಜಾಯ್ನ್ ಆಗಲ್ಲ, ನಾನು ಒಬ್ಬಳೇ ಹೋಗಿ ಆಡಿದ್ದೆ. ಆಮೇಲೆ ಮಕ್ಕಳು ಇನ್ನೊಂದು ಟ್ರೈನು ಯಾವುದೋ ಇನ್ನೊಂದು ಗೇಮ್ ಆಡ್ತಾಯಿದ್ರು, ಅವ್ರು ಅದನ್ನು ಆಡ್ತಾಯಿದ್ರು. ನಾನು ಬ್ರೇಕ್ ಡ್ಯಾನ್ಸಿಗೂ ಆಡೋಕ್ಕೆ ಹೋಗಿದ್ದೆ. ನಮ್ಮ ಅತ್ತಿಗೆ ವೀಡಿಯೋ ಮಾಡ್ತಾಯಿದ್ರು. ಇಷ್ಟ ಆಗಿತ್ತು. ಆಮೇಲೆ ಎಕ್ಸಿಬಿಷನಿಂದ ಫುಲ್ ವ್ಯೂ ನಿಮಗೆ ತೋರಿಸೋಣ ಅಂತ ಒಂದು ರೌಂಡ್ ಫುಲ್ ಇದು ಮಾಡಿದೆ. ತುಂಬ ಕಲರ್ಫುಲ್ಲು, ಜಾಯಿಂಟ್ ವೀಲ್ ಆಗಲಿ, ಲೈಟ್ನಿಂಗ್ ಆಗಲಿ, ಇವೆಲ್ಲ ಅಟ್ರಾಕ್ಟಿವ್ ಆಗಿ ಮಾಡೋ ಥರ ಇತ್ತು. ಆ್ಯಂಡ್ ನಿಮಗೂ ಈ ರೀತಿ ಎಕ್ಸಿಬಿಷನ್ ಹಾಕಿದರೆ, ಊರಲ್ಲಿ ಫನ್ ಫೇರ್ ಹಾಕಿದರೆ, ಈ ರೀತಿಯ ಹೊರಗಡೆ ಆದಷ್ಟು ಮಕ್ಕಳನ್ನ ಕರ್ಕೊಂಡೋಗಿ ಕಾಯಿರಿ ಹುಷಾರಾಗಿ, ತಪ್ಪಿಸ್ಕೊಂಡ್ರೆ ಕಷ್ಟ. ಕಾಯ್ದು ಇದು ಮಾಡಿರಿ. ಹೊರಗಡೆ ಎಂಟ್ರೆನ್ಸಿಗೆ ಈ ಥರ ಇಸ್ರೋದು ಇದ್ರದ್ದು ಹಾಕಿದರು. ಅದು ತುಂಬ ಚೆನ್ನಾಗಿತ್ತು, because ಅದು ಮೂಮೆಂಟ್ ಆಗ್ತಾಯಿತ್ತು. ಆ್ಯಂಡ್ ಅಲ್ಲಿ ನಿಂತರೆ ಸಡನ್ನಾಗಿ ಚೆನ್ನಾಗಿ ಅನ್ನಿಸ್ತಾ. ಇದೇ ರೀತಿ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.